Covid starting ಬಂದಾಗ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿತ್ತು, ಮತ್ತೆ ಹೋಗ್ತಾ ಹೋಗ್ತಾ ಅದು ವೀಕ್ ಆಗೋದಕ್ಕೆ ಕಾರಣ ಏನು, ಈಗ ಎಷ್ಟು ಮಟ್ಟ ಸ್ಟ್ರಾಂಗಲ್ಲಿದೆ ಅದು ಅಂತ ಅರ್ಥ.
ನೋಡಿ, ವೈರಸ್ಗಳ ವಿಚಾರದಲ್ಲಿ ಮಾತನಾಡಬೇಕಾದ್ರೆ ಅದರೊಳಗೂ ಆರ್ ಎನ್ ಎ ವೈರಸ್ಸು ಅದು ಮ್ಯೂಟೇಷನ್ ಆಗ್ತಾನೇ ಇರುತ್ತೆ ಸಾವಿರಾರು ವರ್ಷಗಳಿಂದ. ನಾವು ಚಿಕ್ಕ ಹುಡುಗರ ನೆಗಡಿ ಕೆಮ್ಮು ಬರೋದು ಅದು ಕೂಡ ವೈರಸ್, ಒಂದು ರೀತಿಯ Corona Virus ಅದು. ಈ Corona Virus ಮ್ಯೂಟೇಷನ್ ಆಗಿ, ಯಾಕಂದರೆ ಅದು ಬದುಕಬೇಕಾದ್ರೆ ಅದಕ್ಕೆ ಇದು ಇಂಪಾರ್ಟೆಂಟು, ನಮಗಲ್ಲ. ಬಟ್ ಈ ರೂಪಾಂತರಗಳಲ್ಲಿ ಅನೇಕ ರೂಪಾಂತರಗಳು ಗೊತ್ತೇ ಇಲ್ಲ, ಬಂದು ಹೊರಟೋದ. ಯಾಕಂದರೆ ಅವು ಮನುಷ್ಯನಿಗೆ ಅಟ್ಯಾಕ್ ಮಾಡೋ ಅಷ್ಟು ಕೆಪಾಸಿಟಿ ಇರಲಿಲ್ಲ. ಬಟ್ ಕೆಲವಕ್ಕೆ ಆ ಕೆಪಾಸಿಟಿ ಇತ್ತು. ಇವತ್ತು ಬಂದಿರೋ ಈ ವೈರಸ್ಗೆ ಕೆಪಾಸಿಟಿ ಇದೆ. But compare to previous Covid one two three ನೈ Covid 19 ಏನು ಬಂತಲ್ಲ, ಆ ವೈರಸ್ಗಿರೋ ಅಂಥ ವಿರುಲಿಟಿ ಅಂತೀವಿ ನಮ್ಮ ಮೆಡಿಕಲ್ ಭಾಷೆಯಲ್ಲಿ. ವಿರುಲಿಟಿ ಅಂದರೆ ಕಾಯಿಲೆ ತರುವಂಥ ಕೆಪಾಸಿಟಿ ಅದಕ್ಕೆ ಜಾಸ್ತಿ ಇತ್ತು, ಇದು ಕಡಿಮೆ ಇದೆ. ಹಾಗಾಗಿ ಇವತ್ತು ನಾವು ತುಂಬ I C ಯುಗೆ ಹೋಗೋ ಪೇಷಂಟ್ಗಳು ನೋಡ್ತಾ ಇಲ್ಲ. ಇದು ಎಷ್ಟು ದಿನ ಇರುತ್ತೆ ಅಂದರೆ ಇನ್ನು ಇರುತ್ತೆ ಮೂರು ವಾರ, ನಾಲ್ಕು ವಾರ, ಆರು ವಾರ. ಬಟ್ ಇದು ರೂಪಾಂತರಿ ಸತ್ತೋಗುತ್ತೆ, ಬೇರೆ ರೂಪಾಂತರಿ ಬರುತ್ತೆ. ಸೊ ಆದ್ದರಿಂದ ಅಷ್ಟೊಂದು ವೈಜ್ಞಾನಿಕ ವಿಚಾರಗಳು ಜನಸಾಮಾನ್ಯರಿಗೆ ಬೇಕಿಲ್ಲ. ಇವತ್ತು ಬಂದಿರೋ Corona ಹೊರಟೋಗುತ್ತೆ, ಏನೂ ತೊಂದರೆ ಕೊಡ್ದಿರ. ಮುಂದೆ ನೋಡೋಣ, ಬರ್ಬೋದು. ನಾವು ನೀವು ಒಂದು ತಿಳ್ಕೋಬೇಕು, ಮನುಷ್ಯ ಇರೋವರೆಗೂ ವೈರಸ್ ಇದ್ದೇ ಇರುತ್ತೆ. ಇವತ್ತಲ್ದಿರ ಇನ್ನೆರಡು ವರ್ಷ ಆದಮೇಲೆ ಇನ್ನೊಂದು Corona ಬರ್ಬೋದು. ಬಟ್ ಈ ಪ್ಯಾಂಡಮಿಕ್ ಕಾಯಿಲೆಗಳು ಬರೋದು once in thirty five to forty years. So ಇನ್ನೊಂದು ಮೂವತ್ತೈದು ನಲವತ್ತು ವರ್ಷ ನಿಮಗೆ ಆ ರೀತಿಯ ಪ್ಯಾಂಡಮಿಕ್ ಕಾಯಿಲೆ ಬರೋದಿಲ್ಲ. ಆದ್ದರಿಂದ ದಯವಿಟ್ಟು ಯಾರೂ ಇದ್ರ ಬಗ್ಗೆ ಹೆದರ್ಕೊಳ್ಳೋದು ಬೇಡ.
ಮುಂಚೆ ಥರ ಸ್ಪ್ರೆಡ್ ಆಗುತ್ತೆ ಸರ್ ಅದು ಈಗಲೂ?
ವೈರಸ್ ಕಾಯಿಲೆಗಳು ಯಾವತ್ತೂ ಸ್ಪ್ರೆಡ್ ಆಗೇ ಆಗ್ತವೆ, ಒಬ್ಬರಿಂದ ಒಬ್ಬರಿಗೆ ಆಗ್ತವೆ. ಸ್ಪ್ರೆಡ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಆಗ್ತವೆ. ಬಟ್ ಎಷ್ಟು ಅದನ್ನು ಮನುಷ್ಯನಿಗೆ ಕೊಲ್ಲುವ ಕೆಪಾಸಿಟಿ ಇದೆ ಅದು ಇಂಪಾರ್ಟೆಂಟು. ಇವತ್ತಿನ ಈ ತಳಿಗೆ ಆ ಕೆಪಾಸಿಟಿ ಇಲ್ಲ, ಮುಂದೆ ಬರುವ ತಳಿಗಳು ಗೊತ್ತಿಲ್ಲ. ಅನೇಕ ತಳಿಗಳು ಅಂದರೆ ಮ್ಯೂಟೇಷನ್, ಮ್ಯೂಟೇಟೆಡ್ ವೈರಸ್ಗಳು ಹಂಗೆ ಹೊರಟೋಗಿರ್ತವೆ, ಇನ್ನು ಕೆಲವು ತೊಂದರೆ ಕೊಡ್ತವೆ. ಸೊ ಅದು ಎಷ್ಟು ದಿನಕ್ಕೊಂದ್ಸರಿ ಇದು ಬರುತ್ತೆ ಗೊತ್ತಿಲ್ಲ. ಇದಕ್ಕೆ ಪರ್ಮನೆಂಟ್ ವ್ಯಾಕ್ಸಿನೇಷನ್ ಅಂತ ಇಲ್ಲ, ಓನ್ಲಿ ಪ್ರಿವೆನ್ಷನ್ is precaution ಅಷ್ಟೇ, ಬೇರೆ ಮಾತಿಲ್ಲ.